ಲುಲು ಫಂಟುರಾ ಲಿಟ್ಲ್ ಸ್ಟಾರ್ ಎರಡ್ ಸಾವಿರದ ಇಪ್ಪತ್ತೈದು ರಾಷ್ಟ್ರೀಯ ಮಟ್ಟದ ಪ್ರತಿಭಾ ಹಬ್ಬದಲ್ಲಿ ಪುಟಾಣಿಗಳ ಮೆರುಗು ಸಮುಖ್ ಕಾರ್ಕಳ ಚಾಂಪಿಯನ್ ಪಟ್ಟ ಜಯಿಸಿದರು. ಬೆಂಗಳೂರಿನ ಲುಲು ಫಂಟುರಾದಲ್ಲಿ ಶನಿವಾರ ನಡೆದ ಲಿಟ್ಲ್ ಸ್ಟಾರ್ ಎರಡ್ ಸಾವಿರದ ಇಪ್ಪತ್ತೈದು ಫೈನಲ್ ಸ್ಪರ್ಧೆ ಭಾರೀ ಸಫಲತೆಯೊಂದಿಗೆ ಕೊನೆಗೊಂಡಿತು. ಮಿಲ್ಕಿ ಮಿಸ್ಟ್ ವತಿಯಿಂದ ಪ್ರಾಯೋಜಿತವಾಗಿದ್ದ ಈ ಪ್ರತಿಭಾ ಸ್ಪರ್ಧೆಗೆ Radio City ninety one point nine F M ಸಹಯೋಗ ನೀಡಿತ್ತು. ಎಂಟರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ವೇದಿಕೆಯಾಗಿರುವ ಈ ಸ್ಪರ್ಧೆಗೆ ದೇಶದ ಮೂಲೆ ಮೂಲೆಯಿಂದ ಒಂದು ಸಾವಿರಕ್ಕೂ ಹೆಚ್ಚು ಅರ್ಜಿಗಳು ಲಭ್ಯವಾಗಿದ್ದು, ಇದನ್ನು ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮವನ್ನಾಗಿ ಮಾಡಿತು. ಬಹು ಹಂತದ ತಪಾಸಣೆಯ ಬಳಿಕ ಆಯ್ದ ಫಲಿತಾಂಶಗಳು ಮಿಂಚಿನ ಪ್ರದರ್ಶನದೊಂದಿಗೆ ಅಂತಿಮವಾಗಿ ಘೋಷಿತವಾಗಿದವು. ಸಮುಖ್ ಕಾರ್ಕಳ ಸ್ಪರ್ಧೆಯ ಚಾಂಪಿಯನ್ ಪಟ್ಟವನ್ನು ಗೆದ್ದರೆ, ಅಭಿನವ ಶ್ರೀನಿಧಿ ತಾಯೂರು ಮೊದಲ ರನ್ನರ್ ಅಪ್ ಹಾಗೂ ಹಾನಾ ಮೆಹ್ವಿಶ್ ಎರಡನೇ ರನ್ನರ್ ಅಪ್ ಆಗಿ ಆಯ್ಕೆಯಾದರು. ಪ್ರತ್ಯೇಕ ವಿಭಾಗದಲ್ಲಿ ವಿಜೇತರಾದವರು: ನೃತ್ಯದಲ್ಲಿ ರುತ್ವಿಕಾ, ಗಾಯನದಲ್ಲಿ ಜೀನಾ ಮೇರಿಯಂ ಅರುಣ್ ಮತ್ತು ಸಂಗೀತ ವಾದ್ಯದಲ್ಲಿ ಅಮೋಘ್ ಆರ್ ನಾಯಕ್. ವಿಜೇತರಿಗೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಒಂದನೇ ರನ್ನರ್ ಅಪ್, ಇಪ್ಪತ್ತೈದು ಸಾವಿರ ಎರಡನೇ ರನ್ನರ್ ಅಪ್ ನಗದು ಬಹುಮಾನಗಳ ಜೊತೆಗೆ ವಿಶೇಷ ಉಡುಗೊರೆಯನ್ನು ನೀಡಲಾಯಿತು. ಪರಿಚಿತ ಪ್ರತಿಭಾ ಕ್ಷೇತ್ರದ ನ್ಯಾಯಾಧೀಶರು ಸ್ಪರ್ಧೆಗೆ ಹಾಗೆ ಭಾಗವಹಿಸಿದ ಎಲ್ಲ ಮಕ್ಕಳ ಪ್ರತಿಭೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಮೋಘ್ ಆರ್ ನಾಯಕ್, ಶ್ರೇಯಾಂಶ್ ಮಾಣಿ, ದಿಯಾ ಚಂದ್ರ, ಮೋನಲ್ ಕೆವಿ, ಕಿಶನ್ ಇಂಚಾರ ಎಂ, ರೋಹಿ ನಿಲೇಶ್, ಹಾನಾ ಮೆಹವಿಶ್, ಧ್ರುವ ಭಾರದ್ವಾಜ್, ಅಲೈನಾ ಶಿಯಾಸಂ ಮತ್ತು ಇತರರು ಗಮನ ಸೆಳೆದ ಮಕ್ಕಳಲ್ಲಿ ಕೆಲವರು. ಲುಲು ಮಾಲ್ ಬೆಂಗಳೂರು ಪ್ರಾದೇಶಿಕ ನಿರ್ದೇಶಕರಾದ ಶರೀಫ್ ಕೊಚ್ಚುಮೋನ್ ಈ ಸಂದರ್ಭದಲ್ಲಿ ಮಾತನಾಡಿ, ಲಿಟ್ಲ್ ಸ್ಟಾರ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಪರ್ಧೆ ಒಂದು ಸರಳ ಹಬ್ಬವಲ್ಲ. ಇದು ಮಕ್ಕಳ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ, ಕಲ್ಪನೆಗೆ ಹಕ್ಕು ತಡುವ ಮತ್ತು ಪ್ರತಿಭೆಗೆ ವೇದಿಕೆ ನೀಡುವ ಒಂದು ಚಲನೆಯಲ್ಲಿ ರೂಪಾಂತರಗೊಂಡಿತು. ಮುಂದಿನ ವರ್ಷ ಸ್ಪರ್ಧೆಯನ್ನು ಇನ್ನಷ್ಟು ವೈಶಿಷ್ಟ್ಯಪೂರ್ಣವಾಗಿ ನಡೆಸುವ ಯೋಜನೆ ಇದೆ ಎಂದು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಕಾರ್ಯಕ್ರಮ ಮತ್ತಷ್ಟು ವಿಭಾಗಗಳೊಂದಿಗೆ ದೊಡ್ಡ ಮಟ್ಟದಲ್ಲಿ ಆಯೋಜನೆಯಾಗಲಿದ್ದು, ಯುವ ಪ್ರತಿಭೆಗಳಿಗಾಗಿ ಹೆಚ್ಚಿನ ಅವಕಾಶವನ್ನು ಒದಗಿಸಲಿದೆ. ಲಿಂಗರಾಜ್ ಕೆಎಸ್, ಬೆಂಗಳೂರು.